ಸ್ನೇಹಿತರೆ, ಜಗತ್ತಿನ ಅತ್ಯಂತ ರಹಸ್ಯಮಯವಾದಂಥ ವಿಷಯಗಳಲ್ಲಿ Punarjanma ಕೂಡ ಒಂದು. ತುಂಬಾ ಜನರು ತಮ್ಮ ಪುನರ್ಜನ್ಮದ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಹೀಗಾಗಿ ಮಾಡುತ್ತಾರೆ ಅಂದರೆ ಅವರ ಹಿಂದಿನ ಜನ್ಮದಲ್ಲಿ ಅವರು ಮಾಡಿದ ಕರ್ಮಗಳಿಂದಾಗಿ ಈಗಿನ ವರ್ತಮಾನ ಜೀವನಕ್ಕೆ ಪ್ರಭಾವ ಬೀರುತ್ತಿರುತ್ತದೆ. ಆದರೆ ಯಾವುದೇ ಸಾಧಾರಣ ವ್ಯಕ್ತಿಗೆ ತನ್ನ ಹಿಂದಿನ ಜನ್ಮದ ಬಗ್ಗೆ ತಿಳಿದುಕೊಳ್ಳುವುದು ಅಷ್ಟು ಸುಲಭದ ಮಾತಲ್ಲ. ಆದರೆ ಹಿಂದೂ ಧರ್ಮದ ಶಾಸ್ತ್ರಗಳಲ್ಲಿ ಇಂತಹ ವಿಧಾನಗಳನ್ನು ಹೇಳಲಾಗಿದೆ ಅಂದರೆ ಇದರಿಂದಾಗಿ ಒಂದು ನಿರ್ದಿಷ್ಟ ಹಂತದಲ್ಲಿ ನೀವು Punarjanma ಆಗಿದೆಯೇ ಅಥವಾ ಇಲ್ಲವೇ ಎಂದು ಖಾತ್ರಿಪಡಿಸಿಕೊಳ್ಳಬಹುದು. ಈ ವಿಡಿಯೋ ಮೂಲಕ ನಿಮಗೆ ಈ ವಿಷಯದ ಬಗ್ಗೆ ಮಾಹಿತಿ ನೀಡುತ್ತಿದ್ದೇನೆ. ಅದರಿಂದ ನಿಮಗೆ ತಿಳಿಯಬಹುದು ಹಿಂದಿನ ಜನ್ಮದಲ್ಲಿ ನೀವು ಯಾರಾಗಿದ್ದೆವು, ನಿಮ್ಮ ಆದ್ಯತೆ, ಇಚ್ಛೆ, ಪ್ರತಿಭೆಗಳೇನು ಎಂದು. ಸ್ನೇಹಿತರೆ, ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣ ಹೇಳಿದ ಪ್ರಕಾರ ಯಾವ ರೀತಿ ಬಟ್ಟೆ ಕೊಳೆಯಾದ ತಕ್ಷಣ ಅದನ್ನು ಬದಲಿಸುತ್ತೇವೆಯೋ ಅದೇ ರೀತಿ ಸಮಯ ಪೂರ್ಣಗೊಂಡಾಗ ಆತ್ಮವು ಆ ಶರೀರವನ್ನು ಬಿಟ್ಟು ಬೇರೆ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ ಮತ್ತು ಆ ಶರೀರದ ಮೃತ್ಯು ಆಗುತ್ತದೆ. ಅದೇ ರೀತಿ ಈ ಅಮರ ಆತ್ಮವು ಹೊಸ ಯಾತ್ರೆಯೊಂದಿಗೆ ಮುನ್ನಡೆಯುತ್ತದೆ. ಒಂದು ಜನ್ಮದಿಂದ ಇನ್ನೊಂದು ಜನ್ಮ ಮತ್ತು ಒಂದು ಶರೀರದಿಂದ ಇನ್ನೊಂದು ಶರೀರ ನಿರಂತರವಾಗಿ ನಡೆಯುತ್ತಿರುತ್ತದೆ. ಗರುಡ ಪುರಾಣದ ಪ್ರಕಾರ ಆತ್ಮವು ತನ್ನ ಹಿಂದಿನ ಜನ್ಮದ ಕರ್ಮದ ಪ್ರಕಾರ ಎಂಬತ್ನಾಲ್ಕು ಲಕ್ಷ ಜೀವಕೋಟಿಯಲ್ಲಿ ಚಿಕ್ಕ ಕ್ರಿಮಿಯಿಂದ ಹಿಡಿದು ಒಂದು ಸಸ್ಯದವರೆಗೂ ಯಾವ ರೂಪದಲ್ಲಿ ಆದರೂ ಜನ್ಮ ಪಡೆಯಬಹುದು. ಒಂದು ವೇಳೆ ನೀವು ಈಗಿನ ವರ್ತಮಾನ ಕಾಲದಲ್ಲಿ ತುಂಬಾ ದುಃಖವನ್ನು ಅನುಭವಿಸುತ್ತಿದ್ದರೆ ಅದು ಹಿಂದಿನ ಜನ್ಮದ ಕಾರಣದಿಂದಲೇ ಆಗಿರುತ್ತದೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಒಂದು ವೇಳೆ ನೀವು ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ಮುಂದಿನ ಜನ್ಮದಲ್ಲಿ ನಿಮಗೆ ಒಂದು ಪವಿತ್ರ ಜನ್ಮವಾದ ಉತ್ತಮ ಶರೀರ ಪ್ರಾಪ್ತಿಯಾಗುತ್ತದೆ ಮತ್ತು ನೀವು ಸುಖದಿಂದ ಇರುತ್ತೀರಿ. ಆದರೆ ನೀವು ಒಂದು ವೇಳೆ ಪಾಪ ಮಾಡಿದರೆ ಅದರ ಫಲ ಮುಂದಿನ ಜನ್ಮದಲ್ಲಿ ಅವಶ್ಯವಾಗಿ ಸಿಗುತ್ತದೆ. ಅಂದರೆ ಯಾವುದಾದರೂ ಒಂದು ಪ್ರಾಣಿಯ ರೂಪ ಅಥವಾ ಮನುಷ್ಯನ ರೂಪದಲ್ಲಿ ನೀವು ತುಂಬಾ ದುಃಖಗಳನ್ನು ಎದುರಿಸುವ ಸಮಸ್ಯೆ ಉಂಟಾಗಬಹುದು. ಈ ವಿಷಯವನ್ನು ನಮ್ಮ ಧರ್ಮಗ್ರಂಥಗಳಲ್ಲಿ ಪ್ರಾಮಾಣೀಕೃತವಾಗಿ ಹೇಳಲಾಗಿದೆ. ಕೆಲವು ಧರ್ಮಗ್ರಂಥಗಳ ಪ್ರಕಾರ ನಾವು ಮನುಷ್ಯ ರೂಪದಲ್ಲಿ ಹುಟ್ಟುತ್ತೇವೆ ಎಂದು ಹೇಳಲಾಗಿದೆ ಮತ್ತು ಪುನರ್ಜನ್ಮವನ್ನು ನಂಬದ ಧರ್ಮಗಳು ಕೂಡ ಇವೆ. ಹಾಗಾಗಿ ನಾನು ಇವತ್ತು ನಮ್ಮ ಹಿಂದೂ ಧರ್ಮಗ್ರಂಥಗಳಲ್ಲಿ ವರ್ಣಿಸಲಾದ ಕೆಲವು ಜನ್ಮ ಗುರುತಿನ ಬಗ್ಗೆ ಈ ವಿಡಿಯೋದಲ್ಲಿ ಹೇಳಲಿದ್ದೇನೆ ಮತ್ತು ಅದನ್ನು ವಿಜ್ಞಾನಿಗಳು ಕೂಡ ಪ್ರಮಾಣೀಕರಿಸಿದ್ದಾರೆ. ಇದರಿಂದ ನಿಮಗೂ ಪುನರ್ಜನ್ಮದ ಬಗ್ಗೆ ಪ್ರಮಾಣ ಸಿಗಬಹುದು ಮತ್ತು ನೀವು ಕೂಡ ನಿಮ್ಮ Punarjanma ಆಗಿದೆಯೋ ಇಲ್ಲವೋ ಎಂದು ತಿಳಿಯಬಹುದು. ನಮಸ್ಕಾರ ಸ್ನೇಹಿತರೆ, ದಯವಿಟ್ಟು ನಮ್ಮ ಚಾನೆಲ್ ಅನ್ನು Subscribe ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀ ನಾರಾಯಣ್ ಎಂದು ಬರೆದು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿ. ಸ್ನೇಹಿತರೆ, ನಾನು ಈಗ ಹೇಳಲು ಹೊರಟಿರುವುದು ಪುನರ್ಜನ್ಮಕ್ಕೆ ಸಂಬಂಧಿಸಿದ ಜನ್ಮಗುರುತು. ಎಲ್ಲಕ್ಕಿಂತ ಮೊದಲನೆಯ ಜನ್ಮಗುರುತು ಅಂದರೆ ನೀವು ಕಾಣುವ ಕನಸು. ಈ ಕನಸುಗಳು ತುಂಬಾ ಮಹತ್ವಪೂರ್ಣವಾಗಿದೆ ಮತ್ತು ಹೆಚ್ಚಿನ ಕನಸುಗಳು ವರ್ತಮಾನ ಸ್ಥಿತಿಗತಿಗೆ ಅನುಗುಣವಾಗಿ ನಮ್ಮ ಇಚ್ಛೆ ಮತ್ತು ಕಾಮನೆಗಳಿಗೆ ಸಂಪರ್ಕವನ್ನು ಹೊಂದಿರುತ್ತದೆ. ಇದರಿಂದ ನಾವು ಯಾರದ್ದಾದರೂ ಮನಸ್ಥಿತಿಯನ್ನು ಕೂಡ ತಿಳಿದುಕೊಳ್ಳಬಹುದು. ಅಷ್ಟೇ ಮಾತ್ರವಲ್ಲದೆ ಇದರಲ್ಲಿ ಪುನರ್ಜನ್ಮದ ಸಂಕೇತವೂ ಸಿಗಬಹುದು. ಬನ್ನಿ ಸ್ನೇಹಿತರೆ, ಹೇಗೆ ಎಂದು ತಿಳಿದುಕೊಳ್ಳೋಣ. ಕೆಲವೊಂದು ಸಲ ನೀವು ಕನಸಿನಲ್ಲಿ ಈ ತರ ವ್ಯಕ್ತಿಗಳು, ಜಾಗಗಳು ಅಥವಾ ಯಾವುದಾದರೂ ಒಂದು ವಸ್ತುವನ್ನು ನೋಡುತ್ತೀರೋ ಇವುಗಳನ್ನು ನೀವು ಯಾವತ್ತೂ ನೋಡೇ ಇರುವುದಿಲ್ಲ. ಇದು ಒಂದು ಪೂರ್ವಜನ್ಮದ ಸಂಕೇತವೇ ಆಗಿರುತ್ತದೆ. ಅಂದರೆ ಈ ತರ ವಸ್ತುಗಳು ನಿಮ್ಮ ಹಿಂದಿನ ಜನ್ಮಕ್ಕೆ ಸಂಬಂಧಿತವಾಗಿರುತ್ತದೆ. ಹೀಗಾಗಿ ಅವುಗಳು ನಿಮ್ಮ ಕನಸಿನಲ್ಲಿ ಅವಚೇತನ ಮಸ್ತಿಷ್ಕದ ಮುಖಾಂತರ ಬರುತ್ತದೆ. ನಿಮ್ಮ ಕನಸಿನಲ್ಲಿ ನೀವು ಒಂದೇ ಸಲ ಸಾಯುವ ರೀತಿ ಯಾವಾಗಲಾದರೂ ನೋಡಿದ್ದರೆ ಅಥವಾ ಒಂದೇ ಕನಸು ಪದೇ ಪದೇ ಬೀಳುತ್ತಿದ್ದರೆ ಇವೆಲ್ಲವೂ ನಿಮ್ಮ ಪೂರ್ವಜನ್ಮಕ್ಕೆ ಸಂಬಂಧಿತವಾಗಿರುತ್ತದೆ.
ಪದೇ ಪದೇ ಒಂದೇ ಸಲ ಸಾಯುವ ರೀತಿ ಕನಸನ್ನು ನೋಡುವುದು ಹಿಂದಿನ ಜನ್ಮದಲ್ಲಿ ಸಾವನ್ನಪ್ಪಿದ ಕಾರಣಗಳೇ ಆಗಿರುತ್ತದೆ. ಪೂರ್ವಜನ್ಮಕ್ಕೆ ಅಂಟಿದ ಇನ್ನೊಂದು ವಿಷಯದ ಬಗ್ಗೆ ಈಗ ನಾವು ಮಾತನಾಡೋಣ. ನೀವು ನೋಡಿರಬಹುದು, ಹಲವಾರು ಜನರ ಶರೀರದ ಮೇಲೆ ಹುಟ್ಟಿನಿಂದಲೂ ಒಂದು ಜನ್ಮ ಗುರುತು ಇರುತ್ತದೆ. ಅದು ಅವರ ಹುಟ್ಟಿನಿಂದಲೇ ಬಂದಿರುತ್ತದೆ. ಈ ತರ ಗುರುತುಗಳು ಕಾರಣೀಕೃತ ಗುರುತುಗಳೇ ಆಗಿರುತ್ತದೆ. ಶರೀರದಲ್ಲಿ ಬಂದಂತಹ ಈ ತರ ಗುರುತುಗಳು ನಮ್ಮ ಹಿಂದಿನ ಜನ್ಮದಿಂದಲೇ ಬಂದಿರುತ್ತದೆ. ಗರುಡ ಪುರಾಣದ ಪ್ರಕಾರ ಯಾವ ರೀತಿಯಾಗಿ ಆತ್ಮಗಳಿಗೆ ನರಕದಲ್ಲಿ ಚಿತ್ರಹಿಂಸೆ ನೀಡಲಾಗುತ್ತದೆ ಅಂದರೆ, ಅವು ತಮ್ಮ ಪಾಪ ಕರ್ಮಗಳನ್ನು ಅನುಭವಿಸಿದ ನಂತರ ಭೂಮಿ ಮೇಲೆ ಮನುಷ್ಯನ ರೂಪದಲ್ಲಿ ಜನ್ಮ ತಾಳುತ್ತದೆ. ಅವುಗಳಲ್ಲಿ ಕೆಲವು ಆತ್ಮಗಳ ಶರೀರದಲ್ಲಿ ಈ ರೀತಿ ಕಲೆಗಳು ಉಳಿದುಕೊಂಡಿರುತ್ತದೆ. ಹಲವು ನಂಬಿಕೆಗಳ ಪ್ರಕಾರ ಈ ಶರೀರದಲ್ಲಿ ಕಾಣಸಿಗುವ ಈ ರೀತಿ ಗುರುತುಗಳಿಂದ ನೀವು ಹಿಂದಿನ ಜನ್ಮದಲ್ಲಿ ಏನಾಗಿದ್ದೀರಿ ಎಂದು ಪತ್ತೆ ಹಚ್ಚಬಹುದು. ಯಾಕೆಂದರೆ ಮುಂದಿನ ಜನ್ಮದಲ್ಲೂ ಕೂಡ ಕೆಲವು ಜನರ ಶರೀರದ ಮೇಲೆ ಪೂರ್ವ ಜನ್ಮದಲ್ಲಿ ಇದ್ದಂತಹ ಗುರುತುಗಳೇ ಕಂಡುಬರುತ್ತದೆ. ಈ ವಿಷಯದ ಮೇಲೆ ವಿಜ್ಞಾನಿಗಳು ಒಂದು ವಿಶ್ವಪ್ರಸಿದ್ಧ ಶೋಧನೆ ಮಾಡಿದ್ದಾರೆ. ಒಬ್ಬ ಪ್ರಸಿದ್ಧ ಮನೋವೈಜ್ಞಾನಿಗಳಾದ ಸ್ಟೀವೆನ್ಸನ್ ನೂರಾರು ಜನರ ಮೇಲೆ ರಿಸರ್ಚ್ ಮಾಡುತ್ತಾರೆ ಮತ್ತು ತಮ್ಮ ರಿಸರ್ಚ್ನಿಂದ ಕಂಡುಕೊಂಡಿದ್ದು, ಅಷ್ಟು ಜನರ ಪೈಕಿ ಸರಿಸುಮಾರು ಮೂವತ್ತೈದು ಜನರ ಶರೀರದ ಮೇಲೆ ಹಿಂದಿನ ಜನ್ಮಕ್ಕೆ ಸಂಬಂಧಿಸಿದ ಏನಾದರೂ ಒಂದು ಜನ್ಮ ಗುರುತು ಇದ್ದಿತ್ತು. ಅಷ್ಟು ಜನರಲ್ಲಿ ತಮ್ಮ ಗಾಯ ಮತ್ತು ಅನಾರೋಗ್ಯದ ಕಾರಣದಿಂದ ಕೆಲವರಿಗೆ ತಮ್ಮ ಹಿಂದಿನ ಜನ್ಮದ ಜ್ಞಾಪಕ ಬರುತ್ತದೆ. ಇದೇ ತರ ಅವರಲ್ಲಿ ಒಬ್ಬ ಚಿಕ್ಕ ವಯಸ್ಸಿನ ಹುಡುಗನಿಗೆ ಅವನ ಸಾವು ತಲೆಗೆ ತಾಗಿದ ಗುಂಡೇಟಿನಿಂದ ಆಗಿದೆ ಎಂದು ನೆನಪು ಬರುತ್ತದೆ. ಬನ್ನಿ ಸ್ನೇಹಿತರೆ, ಪುನರ್ಜನ್ಮದ ಮೂರನೇ ಗುರುತಿನ ಬಗ್ಗೆ ತಿಳಿದುಕೊಳ್ಳೋಣ. ಯಾವಾಗಲಾದರೂ ನೀವು ಅಂದುಕೊಂಡಿದ್ದೀರಾ, ಈಗ ನಡೆಯುತ್ತಿರುವ ಘಟನೆ ಇದಕ್ಕಿಂತ ಮೊದಲು ಕೂಡ ನಡೆದಿದೆ ಎಂದು? ಅಥವಾ ಯಾವುದಾದರೂ ಒಂದು ಸ್ಥಳಕ್ಕೆ ನೀವು ಮೊದಲನೇ ಬಾರಿ ಹೋಗಿದ್ದರೆ ನಿಮಗೆ ಅನಿಸಿರಬಹುದು ನೀವು ಈ ಹಿಂದೆ ಕೂಡ ಈ ಸ್ಥಳಕ್ಕೆ ಬಂದಿದ್ದೀರಿ ಎಂದು. ನಮಗೆ ನಮ್ಮ ಜೀವನದಲ್ಲಿ ನಡೆಯುತ್ತಿರುವ ಕೆಲವು ಘಟನೆಗಳ ನಂತರ ಇದೇ ರೀತಿಯಾದಂಥ ಘಟನೆ ಇದಕ್ಕಿಂತ ಮೊದಲು ಕೂಡ ನಡೆದಿದೆ ಎಂದು ನಿಮ್ಮ ಅನುಭವಕ್ಕೆ ಬಂದಿರುತ್ತದೆ. ಇದನ್ನು ದೇಜಾವು ಎಂದು ಕರೆಯಲಾಗುತ್ತದೆ. ಈ ದೇಜಾವುವನ್ನು ನೀವು ಯಾವಾಗಲಾದರೂ ಅನುಭವ ಮಾಡಿದರೆ ಆಗ ನಿಮಗೆ ಅನಿಸಿರಬಹುದು ಇದೆಷ್ಟು ಆಶ್ಚರ್ಯಕರ ಎಂದು. ಈ ದೇಜಾವು ಹಿಂದಿನ ಜನ್ಮದಲ್ಲಿ ನಡೆದ ವಾಸ್ತವಿಕ ಘಟನೆಗಳು ಈಗಿನ ಜನ್ಮದಲ್ಲಿ ನೆನಪಿನ ರೂಪದಲ್ಲಿ ಕಾಣುತ್ತದೆ. ಹಾಗಾಗಿ ನಮಗೆ ಹಿಂದಿನ ಜನ್ಮ ಮುಗಿಸಿ ನಾವು ಈಗ Punarjanma ಪಡೆದಿದ್ದೇವೆ ಎನ್ನುವ ಅನುಮಾನ ಪ್ರಾರಂಭವಾಗುತ್ತದೆ. ಸ್ನೇಹಿತರೆ, ನಾಲ್ಕನೇ ಜನ್ಮ ಗುರುತು ನಿಮ್ಮ ಅಸಾಧಾರಣ ಪ್ರತಿಭೆ. ನಮ್ಮೆಲ್ಲರ ಒಳಗೆ ಒಂದಲ್ಲ ಒಂದು ಅಸಾಧಾರಣ ಗುಣ ಇದ್ದೇ ಇರುತ್ತದೆ ಮತ್ತು ಕೆಲವರು ರಾತ್ರಿ ಹಗಲು ಕಷ್ಟಪಟ್ಟು ತಮ್ಮ ಪ್ರತಿಭೆಯನ್ನು ಹೊರಹಾಕುತ್ತಾರೆ. ಆದರೆ ಇನ್ನೂ ಕೆಲ ಜನರು ಚಿಕ್ಕಂದಿನಿಂದಲೇ ಅತ್ಯಂತ ಪ್ರತಿಭಾವಂತರಾಗಿರುತ್ತಾರೆ. ಹಾಗಾಗಿ ಅವರ ಪ್ರತಿಭೆ ತನ್ನಷ್ಟಕ್ಕೆ ತಾನೇ ಹೊರಬೀಳುತ್ತದೆ. ಯಾಕೆಂದರೆ ಅವರು ಹಿಂದಿನ ಜನ್ಮದಲ್ಲಿ ಆ ಪ್ರತಿಭೆಯನ್ನು ಪಡೆಯಲು ಅತೀ ಹೆಚ್ಚು ಕಷ್ಟಪಟ್ಟಿರುತ್ತಾರೆ. ಹಾಗಾಗಿ ಈಗಿನ ಜನ್ಮದಲ್ಲಿ ಅವರು ಅತ್ಯಂತ ಪ್ರತಿಭಾವಂತರಾಗೇ ಇರುತ್ತಾರೆ. ಹಾಗೆ ಕೌಟಿಲ್ಯ ಪಂಡಿತ್ ಎನ್ನುವ ಒಬ್ಬ ಹುಡುಗ ಇರುತ್ತಾನೆ. ಅವನನ್ನು ಗೂಗಲ್ ಬಾಯ್ ಎಂಬ ಹೆಸರಿನಿಂದಲೂ ಕರೆಯುತ್ತಾರೆ ಮತ್ತು ಇವನ ಜ್ಞಾನ ಅಸೀಮಿತವಾದದ್ದು ಎಂದು ಕೂಡ ಹಲವಾರು ನ್ಯೂಸ್ ಚಾನೆಲ್ಗಳ ಇಂಟರ್ವ್ಯೂನಲ್ಲಿಯೂ ಕೂಡ ಸಾಬೀತುಪಡಿಸಿದ್ದಾನೆ. ಇಂತಹ ಘಟನೆಗಳು ಪುನರ್ಜನ್ಮಗಳು ಪಡೆಯುತ್ತಿರುವುದರ ಬಗ್ಗೆ ಉತ್ತಮ ಪುರಾವೆಗಳನ್ನು ಕಲ್ಪಿಸುತ್ತದೆ.
ಪುನರ್ಜನ್ಮಕ್ಕೆ ಸಂಬಂಧಿಸಿದ ಐದನೇ ಜನ್ಮ ಗುರುತಿನ ಬಗ್ಗೆ ಮಾತನಾಡೋಣ. ಸ್ನೇಹಿತರೆ, ನೀವು ಕೇಳಿರುತ್ತೀರಿ, ಕೆಲವರು ಬಿರುಗಾಳಿ, ಬೆಂಕಿ, ನೀರು ಈ ತರದ ವಿಷಯಗಳಲ್ಲಿ ಹೆದರುತ್ತಾರೆ. ಇಷ್ಟೊಂದು ಹೆದರಲು ಅವರಿಗೆ ಇಂತಹ ವಿಷಯಗಳಲ್ಲಿ ಯಾವುದೇ ಭಯಾನಕವಾದಂಥ ಘಟನೆಗಳು ಕೂಡ ಜರುಗಿರುವುದಿಲ್ಲ. ಆದರೂ ಕೂಡ ಅವರು ಇಂತಹ ವಿಷಯಗಳಲ್ಲಿ ಮುಂದೆ ಹೋಗಲು ಹೆದರುತ್ತಾರೆ ಮತ್ತು ಕೆಲವರು ಜ್ಞಾನ ಕೂಡ ತಪ್ಪುತ್ತಾರೆ. ಅವರು ಯಾಕೆ ಇವುಗಳಲ್ಲಿ ಹೆದರುತ್ತಾರೆ ಎಂದರೆ, ಹಿಂದಿನ ಜನ್ಮದಲ್ಲಿ ಈ ವಿಷಯಕ್ಕೆ ಸಂಬಂಧಿಸಿದ ದುರ್ಘಟನೆ ಸಂಭವಿಸಿರುತ್ತದೆ. ಆ ಅನುಭವ ಈ ಜನ್ಮದಲ್ಲೂ ಕೂಡ ತೊಂದರೆ ಕೊಡುತ್ತಿರುತ್ತದೆ. ಸ್ನೇಹಿತರೆ, ಈ ವಿಡಿಯೋದಿಂದ ನಿಮಗೆ ಪುನರ್ಜನ್ಮಕ್ಕೆ ಸಂಬಂಧಿಸಿದ ಆ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಎಂದುಕೊಳ್ಳುತ್ತೇನೆ. ಒಂದು ವೇಳೆ ನಿಮ್ಮ ಜೀವನದಲ್ಲಿ ಈ ತರ ಲಕ್ಷಣಗಳು ಕಂಡುಬಂದರೆ ಮತ್ತು ನಿಮ್ಮ ಜೀವನ ಪೂರ್ವಜನ್ಮದಿಂದ ಸಂಬಂಧಿತವಾಗಿದೆ ಎಂದು ಅನಿಸಿದರೆ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ G V S creation ಅನ್ನು ಸಬ್ಸ್ಕ್ರೈಬ್ ಮಾಡಿ.